ನಮಸ್ಕಾರ ಸ್ನೇಹಿತರೆ, Sneha Loka KK channel ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾಳೆ ನವರಾತ್ರಿಯ ಏಳನೇ ದಿನ. ನವರಾತ್ರಿಯ ಏಳನೇ ದಿನದಂದು ಕಾಳರಾತ್ರಿ ದೇವಿಯನ್ನು ಪೂಜಿಸಬೇಕು. ಈ ದಿನ ನವರಾತ್ರಿಯ ಕಳಸದಲ್ಲಿ ಕಾಳರಾತ್ರಿ ದೇವಿಯನ್ನು ಆವಾಹನೆ ಮಾಡಿ ಆಕೆಗೆ ಇಷ್ಟವಾದ ಹೂವು ನೈವೇದ್ಯವನ್ನು ಅರ್ಪಿಸಿ ಆ ದಿನದ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಯ ಪೂಜೆ ಮಾಡಬೇಕು. ಹಾಗಾದರೆ ಕಾಳರಾತ್ರಿ ದೇವಿಗೆ ಯಾವ ಹೂಗಳನ್ನು ಅರ್ಪಿಸಬೇಕು, ಯಾವ ನೈವೇದ್ಯ ಪ್ರಿಯವಾದದ್ದು, ಹಾಗೆ ಈ ದಿನದಂದು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಯ ಪೂಜೆ ಮಾಡಬೇಕು, ಈ ಕಾಳರಾತ್ರಿ ದೇವಿಯನ್ನು ಪೂಜಿಸುವುದರಿಂದ ಏನೆಲ್ಲ ಫಲ ಸಿಗುತ್ತದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ನವರಾತ್ರಿಯ ಏಳನೇ ದಿನದಂದು ಕಾಳರಾತ್ರಿ ದೇವಿಯನ್ನು ಪೂಜಿಸಬೇಕು. ದುರ್ಗಾದೇವಿಯು ಕಾಳರಾತ್ರಿ ಅವತಾರ ಅಥವಾ ರೂಪದಲ್ಲಿ ತುಂಬ ಭಯಂಕರಿಯಾಗಿ ಕಾಣುತ್ತಾಳೆ. ಈಕೆ ಕತ್ತೆಯ ಮೇಲೆ ಸವಾರಿ ಮಾಡುತ್ತಾಳೆ. ಈಕೆಯು ನಾಲ್ಕು ಕೈಗಳನ್ನು ಹೊಂದಿದ್ದು ಎರಡು ಕೈಗಳಲ್ಲಿ ಬೆಂಕಿಯನ್ನು ಹಿಡಿದಿರುತ್ತಾಳೆ, ಮತ್ತೆರಡು ಕೈಗಳಲ್ಲಿ ಆಯುಧವನ್ನು ಹಿಡಿದುಕೊಂಡಿರುತ್ತಾಳೆ. ರಾಕ್ಷಸರ ಸಂಹಾರಕ್ಕಾಗಿ ಅಥವಾ ನಾಶಕ್ಕಾಗಿ ಭಯಂಕರವಾದ ಕಾಳರಾತ್ರಿ ರೂಪವನ್ನು ದುರ್ಗಾದೇವಿಯು ತಾಳುತ್ತಾಳೆ. ಈಕೆಯ ಪೂಜೆ ಮಾಡಿದರೆ ದುಷ್ಟಶಕ್ತಿಗಳಿಂದ ಕಾಪಾಡುತ್ತಾಳೆ, ಭಯವನ್ನು ದೂರಪಡಿಸುತ್ತಾಳೆ. ಕಾಳರಾತ್ರಿ ದೇವಿಯು ಶನಿಗ್ರಹದ ಅಧಿಪತಿಯಾಗಿರುತ್ತಾಳೆ. ಈ ದೇವಿಯನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಶನಿ ದೋಷವು ನಿವಾರಣೆಯಾಗುತ್ತದೆ. ಜಾತಕದಲ್ಲಿ ಶನಿ ದೋಷವಿದ್ದರೆ ಈ ದೇವಿಯನ್ನು ಪೂಜಿಸಿ. ಹಾಗೆ ರಕ್ತಬೀಜಸುರನನ್ನು ಕೊಲ್ಲಲು ದುರ್ಗಾ ಮಾತೆಯು ಕಾಳರಾತ್ರಿ ರೂಪವನ್ನು ತಾಳುತ್ತಾಳೆ. ರಕ್ತಬೀಜಾಸುರನನ್ನು ಕೊಂದು ಆತನ ಒಂದು ಹನಿ ರಕ್ತವು ಕೆಳಗೆ ಬೀಳದಂತೆ ಈಕೆ ಕುಡಿದಳಂತೆ. ಈ ದೇವಿಯು ಎಷ್ಟು ಭಯಂಕರಿಯಾಗಿ ಕಾಣುತ್ತಾಳೋ, ರೂಪವನ್ನು ಹೊಂದಿದ್ದಾಳೋ ಅಷ್ಟೇ ಶುಭ ಫಲಗಳನ್ನು ನೀಡುತ್ತಾಳೆ. ಅದಕ್ಕಾಗಿಯೇ ಈ ದೇವಿಯನ್ನು ಶುಭಂಕರಿ ಎಂದು ಕರೆಯಲಾಗುತ್ತದೆ. ಕಾಳರಾತ್ರಿ ದೇವಿಯನ್ನು ಪೂಜಿಸುವಾಗ ಆಕೆಗೆ ಇಷ್ಟವಾದ ಹೂಗಳನ್ನು ಅರ್ಪಿಸಿ ಪೂಜಿಸಬೇಕು. ಈ ದೇವಿಗೆ ಇಷ್ಟವಾದ ಹೂಗಳು ಎಂದರೆ ರಾತ್ರಿ ಅರಳುವ ಮಲ್ಲಿಗೆ ಅಥವಾ ಕೃಷ್ಣ ಕಮಲ. ಈ ಹೂವು ಹೆಚ್ಚಾಗಿ ಈ ಕಡೆ ಸಿಗುವುದಿಲ್ಲ, ಆದ್ದರಿಂದ ನೀಲಿ ಹೂಗಳನ್ನು ಸಹ ಈಕೆಗೆ ಅರ್ಪಿಸಬಹುದು. ನೀಲಿ ಸ್ಫಟಿಕ ಆಗಿರ್ಬೋದು, ಈ ರೀತಿ ನೀಲಿ ಹೂಗಳನ್ನು ಈಕೆಯ ಪೂಜೆಯಲ್ಲಿ ಬಳಸಿ. ಇನ್ನು ಈ ದೇವಿಗೆ ಇಷ್ಟವಾದ ನೈವೇದ್ಯ ಯಾವುದು ಎಂದರೆ ಬೆಲ್ಲದಿಂದ ಮಾಡಿರುವ ಸಿಹಿ ತಿಂಡಿ. ಬೆಲ್ಲ ಅಥವಾ ಹಾಲು ಅಥವಾ ಮೊಸರನ್ನು ನೈವೇದ್ಯವಾಗಿ ಈ ದೇವಿಗೆ ಅರ್ಪಿಸಿ ಪೂಜೆ ಮಾಡಬಹುದು. ಇನ್ನು ಈ ದಿನದಂದು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿ ಪೂಜೆ ಮಾಡಬೇಕು ಎಂದರೆ, ಈ ನವರಾತ್ರಿಯ ಏಳನೇ ದಿನದಂದು ಕಾಳರಾತ್ರಿ ದೇವಿಯನ್ನು ಪೂಜಿಸುವಾಗ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿ ಪೂಜೆ ಮಾಡಿ. ಸ್ನೇಹಿತರೆ, ನೀವು ನವರಾತ್ರಿಯ ಕಳಸವನ್ನು ಸ್ಥಾಪನೆ ಮಾಡಿದ್ದರೆ ನವರಾತ್ರಿಯ ಏಳನೇ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ, ಅದರಲ್ಲೂ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸಿ ಮನೆಯ ಮುಂದೆ ರಂಗೋಲಿಯನ್ನು ಬಿಟ್ಟು ಹೊಸ್ತಿಲ ಪೂಜೆ ಮಾಡಿದ ನಂತರ ಕಳಸದಲ್ಲಿ ಕಾಳರಾತ್ರಿ ದೇವಿಯನ್ನು ಆವಾಹನೆ ಮಾಡಿ ಈ ದೇವಿಗೆ ಇಷ್ಟವಾದ ಹೂಗಳು ಅಂದರೆ ನೀಲಿ ಬಣ್ಣದ ಹೂಗಳನ್ನು ಈ ದೇವಿಗೆ ಅರ್ಪಿಸಿ ಬೆಲ್ಲ, ಹಾಲು ಅಥವಾ ಮೊಸರಿನಿಂದ ಮಾಡಿರುವ ತಿಂಡಿಯನ್ನು ನೈವೇದ್ಯವಾಗಿ ಈಕೆಗೆ ಅರ್ಪಿಸಿ ದುರ್ಗಾಮಾತೆಯ ಮಂತ್ರಗಳನ್ನು ಪಠಿಸಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ. ಇನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಎಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವುದರಿಂದ ಶುಭ ಫಲಗಳು ದೊರೆಯುತ್ತವೆ. ನವರಾತ್ರಿಯ ಕಳಸವನ್ನು ಸ್ಥಾಪನೆ ಮಾಡಿಲ್ಲ ಎನ್ನುವವರು ಅಂಥವರು ಕಾಳರಾತ್ರಿ ದೇವಿಯ ಫೋಟೋ ಇದ್ದರೆ ಅಥವಾ ದುರ್ಗಾ ಮಾತೆಯ 9 ರೂಪಗಳು ಒಂದೇ ಫೋಟೋದಲ್ಲಿರುವಂತಹ ಫೋಟೋ ಇದ್ದರೂ ಕೂಡ ಅದನ್ನೇ ಇಟ್ಟು ನೀವು ಪೂಜೆಯನ್ನು ನೆರವೇರಿಸಬಹುದು. ಸ್ನೇಹಿತರೆ, ಈ ದೇವಿಯನ್ನು ಪೂಜಿಸುವುದರಿಂದ ಶನಿ ದೋಷದಿಂದ ಮುಕ್ತಿ ದೊರೆಯುತ್ತದೆ, ಹಾಗೆ ದುಷ್ಟಶಕ್ತಿಗಳು ದೂರವಾಗುತ್ತವೆ, ಭಯವೂ ಕೂಡ ದೂರವಾಗುತ್ತದೆ, ಜೊತೆಗೆ ಶುಭ ಫಲಗಳು ದೊರೆಯುತ್ತವೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನವರಾತ್ರಿಯ ಏಳನೇ ದಿನದಂದು ಯಾವ ದೇವಿಯನ್ನು ಕಳಸದಲ್ಲಿ ಆವಾಹನೆ ಮಾಡಿ ಪೂಜಿಸಬೇಕು, ಆ ದೇವಿಗೆ ಇಷ್ಟವಾದ ಹೂವು ಯಾವುದು, ಯಾವ ನೈವೇದ್ಯವನ್ನು ದೇವಿಗೆ ಅರ್ಪಿಸಬೇಕು, ಹಾಗೆ ಈ ದಿನದಂದು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿ ಪೂಜೆ ಮಾಡಬೇಕು, ಈ ದೇವಿಯನ್ನು ಪೂಜಿಸುವುದರಿಂದ ಏನು ಫಲ ಸಿಗುತ್ತದೆ, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.